ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಇರುತ್ತೆ. ಸೊ ಎಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ತ್ರಿಬಲ್ ಫೋರ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ ನಾನು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಈ ಒಂದು ತ್ರಿಬಲ್ ಫೋರ್ ರುಪೀಸ್ ಮುಗಿಯೋದ್ರ ಒಳಗಡೆ ಇದನ್ನ ಯೂಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋನಲ್ಲಿ ಇನ್ನೊಂದು ಅಪ್ಡೇಟ್ ಏನಂತ ಅಂದ್ರೆ, ಎಲ್ಲ ಸ್ಕಿನ್ ಟ್ರೀಟ್ಮೆಂಟ್ಗೋಸ್ಕರ ಒಳ್ಳೆ ಕ್ಲಿನಿಕ್ ನ ಹುಡುಕ್ತಾ ಇದ್ರ ಅಂದ್ರೆ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ. ಸೊ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದ್ರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಿಮ್ ಸ್ಕಿನ್ ಏನಾದರೂ ತುಂಬಾನೇ ಸೆನ್ಸಿಟಿವ್ ಆಗ್ತಾ ಇದೆ, ಅಲರ್ಜಿ ಆಗ್ತಾ ಇದೆ, ಆಕ್ನಿ, ಆಕ್ನಿ ಮಾರ್ಕ್ಸ್, ಪಿಂಪಲ್ಸ್ ಅಥವಾ ಟ್ಯಾನ್ ಆಗಿದ್ದೀರಾ, ಅಥವಾ ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ನಿಮಗೆ ಪಿಗ್ಮೆಂಟೇಷನ್ ಇದೆ ಅಥವಾ ಏರ್ ಫಾಲ್ ಆಗ್ತಿದೆ ಅಂತಂದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಗ್ಯಾರಂಟಿ ರಿಸಲ್ಟ್ಸ್ ಜೊತೆಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ. ನಿಮ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ, ನಿಮ್ಮ ಲೈಫ್ಗೆ ಗೈಡೆನ್ಸ್ ಏನ್ ಸಿಗ್ತಾ ಇದೆ ಏಂಜಲ್ಸ್ ಕಡೆಯಿಂದ ಅನ್ನೋದ್ರ ವಿಡಿಯೋ ಇರುತ್ತೆ. ಸೊ ತುಂಬಾ ಟೈಮ್ ಆಗಿತ್ತು ಏಂಜಲ್ ಗೈಡೆನ್ಸ್ ವಿಡಿಯೋ ಮಾಡಿ. So finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಗೆ, ನಿಮ್ಮ ಲೈಫ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Recovery, okay, and compromise, abundance, ask help from others, ಮತ್ತೆ ಬಾಟಮ್ ಆಫ್ the card ಬಂದು ಕಮ್ಯುನಿಕೇಟ್ ಕ್ಲಿಯರ್ಲಿ ಅಂತ ಬರ್ತಾ ಇದೆ. ಓಕೆ, ಸೊ ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. So guys, it's a beautiful guidance. ನೋಡಿ, bottom of the card communicate clearly ಅಂತ ಬರ್ತಾ ಇದೆ. ಸೊ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ನೀವು ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ ಜೊತೆಗೆ, ಅಥವಾ ನಿಮಗೆ ಅನಿಸ್ತಾ ಇದೆ ನನ್ನ ಪಾರ್ಟ್ನರ್ ಹತ್ರ ನಾನು ಮಾತಾಡಬೇಕು, ಒಂದು ಕ್ಲಿಯರ್ ಕಟ್ ಆಗಿ ಅವರ ಜೊತೆಗೆ ಏನಾಗ್ತಾ ಇದೆ, ಅವರಿಂದ ನನಗೇನ್ ಬೇಕು, ಅಥವಾ ನನ್ನ ಜೀವನದಲ್ಲಿ ಏನಾಗ್ತಾ ಇದೆ ಪ್ರತಿಯೊಂದೂ ಕೂಡ ನನ್ನ ಪಾರ್ಟ್ನರ್ ಹತ್ರ ಹೇಳ್ಕೋಬೇಕು ಅಂತ ನೀವು ತುಂಬಾ ದಿನಗಳಿಂದ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ, ಅಥವಾ ಸಮಥಿಂಗ್ ನಿಮ್ಮ ಪಾರ್ಟ್ನರ್ ಹತ್ರ ನೀವು ಡಿಸ್ಕಸ್ ಮಾಡಲೇಬೇಕು, ಕಮ್ಯುನಿಕೇಶನ್ ಮಾಡಲೇಬೇಕು. ಕೆಲವೊಂದ್ ಕಡೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇದೆ, ಜಗಳ ಆಗ್ತಾ ಇದೆ ಅಂತ ಅಂದ್ರೆ ಅದಕ್ಕೆ ಮೇನ್ ಕಾರಣ ನೀವು ನೀವು ಕಮ್ಯುನಿಕೇಶನ್ ಸರಿ ಮಾಡಲ್ಲ. ಸೊ ಅಂದ್ರೆ ನಿಮ್ಮ ಮನ್ಸಿನಲ್ಲಿ ಇರೋ ಒಂದು ವಿಚಾರನೇ ಬೇರೆ ಆಗಿರುತ್ತೆ, ಅಥವಾ ನಿಮ್ಮ ಮಾತಾಡೋ ಮಾತಲ್ಲೇ ಬೇರೆ ವಿಚಾರಗಳಿರುತ್ತೆ. ಸೊ ಹಾಗಾಗಿ ನಿಮ್ಮ ಮನ್ಸಿನಲ್ಲಿ ನೀವೇನ್ ಅನ್ಕೊಂಡಿದ್ದೀರಾ, ಏನ್ ಕಮ್ಯುನಿಕೇಟ್ ಮಾಡ್ಬೇಕು ನಿಮ್ಮ ಪಾರ್ಟ್ನರ್ ಜೊತೆಗೆ ಅಂತ ನೀವೇನ್ ಅನ್ಕೋತಾ ಇದ್ದೀರಾ, ಖಂಡಿತವಾಗ್ಲೂ ಹೋಗಿ ನಿಮ್ಮ ಪಾರ್ಟ್ನರ್ ಹತ್ರ ಕಮ್ಯುನಿಕೇಟ್ ಮಾಡಿ. ಸೊ ಅವರು ಅದಕ್ಕೆ ಒಪ್ಕೋತಾರೋ ಒಪ್ಕೊಳ್ದೆ ಇರ್ತಾರೋ ಅಥವಾ ಅದನ್ನ ಕೇಳಿಸ್ಕೊಳ್ದೆ ಇರ್ತಾರೋ ಅದು ಸೆಕೆಂಡ್ರಿ. ಸೊ ಫಸ್ಟ್ ನಿಮ್ಮ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಏನಾಗ್ತಾ ಇದೆ, ನಿಮಗೇನ್ ಬೇಕು, ಈ ರಿಲೇಶನ್ಶಿಪ್ ಅಲ್ಲಿ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮಗೇನ್ ಕ್ಲಾರಿಟಿ ಅವರಿಂದ ಬೇಕು ಅಥವಾ ನಿಮ್ಮಿಂದ ಅವ್ರಿಗೇನ್ ಕ್ಲಾರಿಟಿ ನೀವು ಕೊಡ್ಬೇಕು ಅನ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ನೀವು ಕಮ್ಯುನಿಕೇಶನ್ ಮಾಡಬೇಕು. ಸೊ ಈ ಒಂದು ವಿಡಿಯೋ ಮುಖಾಂತರ ತುಂಬಾ ಜನಕ್ಕೆ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಅಂದ್ರೆ ಕಮ್ಯುನಿಕೇಶನ್ ಮಾಡಿ. ಸೊ ಏಂಜಲ್ಸ್ ಅದನ್ನೇ ಹೇಳ್ತಿರೋದು. ಸೊ ಕಮ್ಯುನಿಕೇಟ್ ಕ್ಲಿಯರ್ಲಿ, ಏನಾದ್ರೂ ಒಂದು ವಿಚಾರನ ಕ್ಲಿಯರ್ ಆಗಿ ಕಮ್ಯುನಿಕೇಶನ್ ಮಾಡಿ ಮುಗಿಸ್ಕೊಂಡ್ಬಿಡಿ. So don't drag. So ಇವಾಗ ಒಂದ್ ಏನೋ ಒಂದು ಜಗಳ ಡ್ರ್ಯಾಗ್ ಆಗ್ತಿದೆ ಅಂತ ಅಂದ್ರೆ ಅದಕ್ಕೆ ಏನ್ ಕಾರಣ ಆಗ್ತಿದೆ? ಆರ್ಗ್ಯುಮೆಂಟ್ಸ್. ಆರ್ಗ್ಯುಮೆಂಟ್ಸ್ ಮಾಡೋದ್ರಿಂದ ಏನ್ ಲಾಭ? ಏನು ಲಾಭ ಇಲ್ಲ. ಸೊ ಮನಸ್ತಾಪಗಳಾಗುತ್ತೆ. ಸೊ ಅದ್ರ ಬದಲು you have to communicate with your partner. ಅವ್ರಿಗೆ ಏನ್ ಹೇಳ್ಬೇಕು, ಏನ್ ಕನ್ವೆ ಮಾಡ್ಬೇಕು ಅನ್ಕೊಂಡಿದ್ರ ಅದನ್ನ ಆ ಟೈಮಲ್ಲೇ ಹೇಳ್ಬಿಟ್ರೆ ಅವ್ರಿಗೂ ಅರ್ಥ ಆಗುತ್ತೆ, ನಿಮ್ಗೂ ಒಂದು ಕ್ಲಾರಿಟಿ ಇರುತ್ತೆ. So definitely communication, clearly communication is the key. So ಇದು ಬರ್ತಾ ಇದೆ. And ask for help from others. So ಎಲ್ಲೋ ಒಂದು ಕಡೆ ಒಂದು ಕನೆಕ್ಷನ್ಗೆ ಅಥವಾ ನಿಮ್ಮ ಜೀವನದಲ್ಲಿ ಯಾರ್ದೋ ಒಂದು ವ್ಯಕ್ತಿಯ ಹೆಲ್ಪ್ ಬೇಕು, ಸಹಾಯ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಸಹಾಯ ಮಾಡಕ್ಕೆ ನಿಮ್ಮ ಸುತ್ತಮುತ್ತ ಇರುವಂತಹ ತುಂಬಾ ಜೆನ್ಯೂನ್ ವ್ಯಕ್ತಿಗಳಿದ್ದಾರೆ, ಆನೆಸ್ಟ್ ವ್ಯಕ್ತಿಗಳಿದ್ದಾರೆ. ಖಂಡಿತವಾಗ್ಲೂ you can take their help, take their guidance, take their suggestions. ಖಂಡಿತವಾಗ್ಲೂ ನಿಮಗದು ವರ್ಕ್ ಆಗುತ್ತೆ ಅಂತ ನಿಮಗೆ ಅನ್ಸಿದ್ರೆ ನೀವು ಸಹಾಯಕ್ಕೆ ಒಬ್ಬ ವ್ಯಕ್ತಿನ ಸಹಾಯ ಕೇಳಿದ್ರು ಏನೂ ತಪ್ಪಿಲ್ಲ. ಸೊ ಖಂಡಿತವಾಗ್ಲೂ ನೀವು ಸಹಾಯನ ಕೇಳಿ, ಅವ್ರ ಕಡೆಯಿಂದ ಸಹಾಯ ಸಿಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ನೀವ್ ಯಾರನ್ನ ಚೂಸ್ ಮಾಡ್ಬೇಕು ಅನ್ಕೊಂಡಿದ್ರ ನಿಮ್ಮ ಲೈಫ್ಗೆ, ನಿಮ್ಗೆ ಯಾರ ಕಡೆಯಿಂದ ಒಂದೊಂದು ಹೆಲ್ಪ್ ಬೇಕು ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಹೆಲ್ಪ್ನ ತಗೊಳ್ಳಿ, ಹೆಲ್ಪ್ನ ಕೇಳಿ. ಹೆಲ್ಪ್ನ ಕೇಳೋದ್ರಿಂದ ನಿಮ್ಗೆ ಯಾವುದೇ ರೀತಿ ಅವಮಾನ ಆಗೋದಿಲ್ಲ ಅಥವಾ ಏನೇ ನಿಮ್ದು ಪ್ರಾಬ್ಲಮ್ಸ್ ಏನೋ ಆಗೋದಿಲ್ಲ. ಸೊ ಜಸ್ಟ್ ಆಸ್ಕ್ ಹೆಲ್ಪ್. ಅವ್ರು ಹೆಲ್ಪ್ ಮಾಡ್ಬೇಕು ಅಂತ ಅವ್ರು ಒಳ್ಳೆ ಮನ್ಸಿದ್ರೆ ಅದಕ್ಕೆ ಹೆಲ್ಪ್ ಮಾಡ್ತಾರೆ. ಇಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಅವರು ಅದಕ್ಕೇನು ರಿಪ್ಲೈ ಮಾಡದೆ ಸುಮ್ಮನಾಗ್ಬಿಡ್ತಾರೆ. ಅಥವಾ what ever, ಒಬ್ಬ ಈ ಕೆಲ್ಸಕ್ಕೆ ಇವರೇ ಆಗುತ್ತೆ ಆಗ್ತಾರೆ ಅನ್ನೋದು ನಿಮ್ಗೊಂದು ಕ್ಲಾರಿಟಿ ಇದ್ರೆ ಆ ಒಂದು ವ್ಯಕ್ತಿ ಹತ್ರ ಹೋಗಿ ಹೆಲ್ಪ್ನ ಕೇಳಿ, ಖಂಡಿತವಾಗ್ಲೂ ಅವ್ರು ಹೆಲ್ಪ್ ಮಾಡ್ತಾರೆ. So this is what I am getting energy. And next card ಬಂದು ಅಬಂಡೆನ್ಸ್ ಇದೆ. ಸೊ ಅಬಂಡೆನ್ಸ್ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ತುಂಬಾ ವರ್ಷಗಳಿಂದ ನೇಮ್, ಫೇಮ್, ರೆಕಗ್ನಿಷನ್ ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ, ಅಥವಾ ಎಷ್ಟೇ ಫೈನಾನ್ಷಿಯಲಿ ನೀವು ದುಡಿದ್ರೂ ಕೂಡ ನಿಮ್ಮ ಹತ್ರ ಅದು ಉಳಿತಾ ಇಲ್ಲ, ಸ್ಟೇಬಲ್ ಆಗಿರ್ಬೇಕು ಅಂದ್ರೆ ಡೆಫಿನೆಟ್ಲಿ ಅದು ಖಂಡಿತ ಸಾಧ್ಯ ಆಗುತ್ತೆ ಗೈಸ್. ಸೊ ನೋಡಿ, ಇವಾಗ ಏನಾಗ್ತಿದೆ ನಿಮ್ಮ ಒಂದು ಜೀವನದಲ್ಲಿ ಅಂತ ಅಂದ್ರೆ, ನೀವು ದುಡಿತಾ ಇದ್ದೀರಾ, ದುಡಿಯಕ್ಕೆ ನಿಮ್ಗೆ ಶಕ್ತಿ ಕೊಟ್ಟಿದ್ದಾನೆ, ದುಡಿಯಕ್ಕೆ ನಿಮ್ಗೆ ಸ್ಟ್ರಾಟಜೀಸ್ ಗೊತ್ತಿದೆ. So you are very knowledgeable, ನಿಮಗ್ ಗೊತ್ತಿದೆ. ಬಟ್ ಆ ದುಡಿತಿರೋ ದುಡ್ಡು ಸೊ ಸಮ್ಟೈಮ್ ನಿಮ್ಗೆ ಕಮಿಟ್ಮೆಂಟ್ ಜಾಸ್ತಿ ಆಗ್ತಿರ್ಬೋದು, ಅಥವಾ ನಿಮಗೆ ಬರ್ತಿದೆ ಹೋಗ್ತಿದೆ, ಸ್ಟೇಬಲ್ ಆಗಿ ನಿಂತ್ಕೋತಾ ಇಲ್ಲ. ಸೊ ಅದಕ್ಕೆ ಖಂಡಿತವಾಗ್ಲೂ ದಾರಿಗಳು ಇದೆ. ಸೊ ನೀವು ಕಮಿಟ್ಮೆಂಟ್ ಜಾಸ್ತಿ ಆಗ್ತಿರೋದನ್ನ, ಅನ್ನೆಸೆಸರಿ ಎಕ್ಸ್ಪೆನ್ಸಸ್ನ ನೀವು ಖಂಡಿತವಾಗ್ಲೂ ರೆಡ್ಯೂಸ್ ಮಾಡ್ಕೋಬಹುದು. ಅಂಡ್ ಖಂಡಿತವಾಗ್ಲೂ ನಿಮ್ಮ ಏನ್ ದುಡಿತಾ ಇರೋ ದುಡಿತಿದ್ರ ದುಡ್ಡು ಅದು ಖಂಡಿತವಾಗ್ಲೂ ಸ್ಟೇಬಲ್ ಆಗಿರುತ್ತೆ, ಎಲ್ಲಿಗೂ ಕೂಡ ಹೋಗೋದಿಲ್ಲ. ಸೊ ಕಮ್ ಬ್ಯಾಕ್ ಆಗೇ ಆಗುತ್ತೆ, it will come back to you. Okay, so ನಿಮ್ಮ ಒಂದು ಫೈನಾನ್ಷಿಯಲಿ ಗ್ರೋತ್ ಆಗ್ತೀರಾ, ಸ್ಟೇಬಲ್ ಆಗ್ತೀರಾ. So definitely it will, I think ಖಂಡಿತವಾಗ್ಲೂ ನಿಮ್ಗೊಂದು ರೂಟ್ ಸಿಗತ್ತೆ, ವೇ ಸಿಗತ್ತೆ. ಅಂಡ್ ನಿಮ್ಮ ಒಂದು ದುಡ್ಡು ಖಂಡಿತವಾಗ್ಲೂ ನಿಮಗೆ ರಿಟರ್ನ್ ಆಗುತ್ತೆ. ಅಥವಾ ಯಾರೋ ಒಬ್ರು ನಿಮ್ಗೆ ದುಡ್ಡು ಕೊಡ್ಬೇಕು ಅಂತಿದ್ರೆ ಅದು ಕೂಡ ವಾಪಸ್ ಬರುತ್ತೆ. ಅಥವಾ ಸ್ಯಾಲ್ರಿ ಸ್ಟಕ್ ಆಗ್ತಾ ಇದ್ರೆ, ಅಥವಾ ಏನೋ ಒಂದು ಫೈನಾನ್ಷಿಯಲಿ ಬ್ಲಾಕೇಜಸ್ ಅಂತ ಇದೆ, ಅದೆಲ್ಲಾನು ಕೂಡ ಹೀಲ್ ಆಗಿ ಕಮಿಂಗ್ ಡೇಸ್, ಕಮಿಂಗ್ ಮಂತ್ ಅಲ್ಲಿ ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತೀರಾ, ಫೈನಾನ್ಷಿಯಲಿ ರೀಗೇನ್ ಆಗುತ್ತೆ, ರೀಗ್ರೋತ್ ಆಗುತ್ತೆ, everything will come back to you. Okay, so ಎಲ್ಲೊಂದ್ ಕಡೆ ಕಾಂಪ್ರಮೈಸ್ ಅಂತ ಬರ್ತಾ ಇದೆ. ಸೊ ಎಲ್ಲೊಂದ್ ಕಡೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಥವಾ ಸಮಥಿಂಗ್ ಸಮ್ವೇರ್ ನಿಮಗೆ ಕಾಂಪ್ರಮೈಸ್ ಆಗಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕಾಂಪ್ರಮೈಸ್ ಆಗಿ ನೋಡಿ. ಸೋತು ಗೆಲ್ಲೋದು ತಪ್ಪಿಲ್ಲ, ಓಕೆನಾ? ಇವತ್ತು ನೀವೇ ಸಾರಿ ಕೇಳ್ತಾ ಇದ್ರ, ನೀವೇ ಬೆಂಡ್ ಆಗ್ತಾ ಇದ್ರ ಅಂತ ಅಂದ್ರೆ ನಥಿಂಗ್ ಟು ವರಿ. ನೋಡಿ, ಯಾರು ಕೂಡ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಲಿ ಅಥವಾ ಲೈಫಲ್ಲಿ ಆಗಿರ್ಲಿ ಯಾವ್ದಕ್ಕೂ ನಾವು ಕಾಂಪ್ರಮೈಸೇ ಆಗಲ್ಲ, ಜಗ್ಗತೆ ಇಲ್ಲ, ನಾನು ಹೋಗ್ಲೇಬೇಕು ಒಂದೇ ಸತಿ ಅಂತ ಅಂದ್ರೆ ಅದು ಆಗೋದಿಲ್ಲ. ಸೊ ಸ್ಟೆಪ್ ಬೈ ಸ್ಟೆಪ್ ಒಂದು ಕಷ್ಟ ಬರುತ್ತೆ, ಕಷ್ಟದಿಂದ ನಿಮ್ ನಿಮ್ ಏನ್ ಕಲ್ತಿದ್ರ ಅನ್ನೋದೊಂದು ಲರ್ನಿಂಗ್ ಸಿಗುತ್ತೆ, ಅದರಿಂದ ನೀವು ಮುಂದೆ ಹೇಗೆ ಹೋಗ್ಬೇಕು ಅನ್ನೋದು ಸಿಗುತ್ತೆ. ಅಂಡ್ ಪ್ರೀತಿ ಮಾಡ್ತಾ ಇದ್ರ ಅಂದ್ರೆ ಆ ಪ್ರೀತಿನಲ್ಲಿ ಸೋತು ಗೆಲ್ಲೋದ್ರಲ್ಲಿ ಏನೂ ತಪ್ಪಿಲ್ಲ, ಅಥವಾ ನೀವೇ ಬಿಟ್ಕೊಟ್ಟು ನೀವೇ ಸಾರಿ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಎಲ್ಲೊಂದ್ ಕಡೆ ಕಾಂಪ್ರಮೈಸ್ ಇನ್ ಡಿಮ್ಯಾಂಡ್ ಇದೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆಗೆ ಅಂದ್ರೆ ಕಾಂಪ್ರಮೈಸ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. You can get compromise, okay? ಹಂಗಂತ ಹೇಳಿ ಪ್ರತಿಯೊಂದ್ ಸತಿನೂ ನೀವೇ ಸೋಲ್ಬೇಕು ಅಂತಾನೂ ಏನೂ ಇಲ್ಲ. So choose wisely, okay? So next card ಬಂದು ರಿಕವರಿ ಅಂತ ಬರ್ತಾ ಇದೆ. So recovery in the sense ನಿಮ್ಮ ಹೆಲ್ತ್ ರಿಕವರಿ ಆಗತ್ತೆ, ಅಥವಾ ನೀವೇನೆಲ್ಲ ಫೇಸ್ ಮಾಡ್ತಾ ಇದ್ರ ನಿಮ್ಮ ಕಾರ್ಮಿಕ್ ಸೈಕಲ್ ಆಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಓವರ್ ಥಿಂಕಿಂಗ್ ಆಗಿರ್ಬೋದು, ನಿಮ್ಮ ಮೆಂಟಲ್ ಹೆಲ್ತ್ ಆಗಿರ್ಬೋದು, ಫಿಸಿಕಲ್ ಹೆಲ್ತ್ ಆಗಿರ್ಬೋದು, ಖಂಡಿತವಾಗ್ಲೂ everything will recovery, everything is going to heal. So ಖಂಡಿತ ನಿಮ್ಮ ರಿಲೇಶನ್ಶಿಪ್, ನಿಮ್ಮ ಜೀವನ, ನಿಮ್ಮ ಲೈಫ್, ನಿಮ್ಮ ಕರಿಯರ್, ಹೆಲ್ತ್ ಪ್ರತಿಯೊಂದರಲ್ಲೂ ಕೂಡ ರಿಕವರಿ ಆಗುತ್ತೆ, ಹೀಲ್ ಆಗ್ತೀರಾ. ಸೊ ಖಂಡಿತವಾಗ್ಲೂ you have to be positive ಅಂತ ಹೇಳ್ತೀನಿ. And last one is ಎಸ್ ಅಂತ ಬರ್ತಾ ಇದೆ. ಒಂದು ಕಾರ್ಡ್ ನಾನು ಆಗ್ಲೇ ತೋರಿಸಿರ್ಲಿಲ್ಲ. ಸೊ ಎಸ್ ಅಂತ ಬರ್ತಾ ಇದೆ ಅಂತ ಅಂದ್ರೆ ನಿಮ್ಮೆಲ್ಲಾ ವಿಶಸ್ ಫುಲ್ಫಿಲ್ ಆಗ್ತಾ ಇದೆ. So definitely your desires is coming true. So ನೀವು ಏನ್ ಅನ್ಕೋತಾ ಇದ್ರ ಖಂಡಿತವಾಗ್ಲೂ ಅದು ನಡ ನಡೀತೆ ನಡೀತಾ ಇದೆ, ಅದು ನಿಮಗೆ ಗೊತ್ತಿಲ್ಲ ಅಷ್ಟೇ. So definitely universe is going to working out in your favour ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.